ಓಂ ಶಾಂತಿ. ಸರ್ವ ಹದ್ದಿನ ಕಾಮನೆಗಳಿಂದ ಮುಕ್ತ. ಬಾಪ್ದಾದ ಅವರು ಚಿಕ್ಕ ಉನ್ನತ ಮತ್ತು ಸಂತೋಷದ ಜಗತ್ತನ್ನು ನೋಡ್ತಾ ಇದ್ದಾರೆ. ಒಂದು ಕಡೆ ದೊಡ್ಡ ಅರ್ಥವಿಲ್ಲದ ಪ್ರಪಂಚವಿದೆ. ಅಂದರೆ ಜ್ಞಾನವನ್ನು, ಪರಮಾತ್ಮನನ್ನ ಯಥಾರ್ಥ ರೀತಿಯಲ್ಲಿ ತಿಳಿದುಕೊಳ್ಳದ ಆತ್ಮಗಳ ಪ್ರಪಂಚ. ಇನ್ನೊಂದು ಕಡೆ ಚಿಕ್ಕದಾದ ಸುಖ ಪ್ರಪಂಚ. ಈ ಸಂತೋಷದ ಜಗತ್ತಿನಲ್ಲಿ ಯಾವಾಗಲೂ ಸಂತೋಷ, ಶಾಂತಿ ಅನ್ನ ಅನುಭವ ಮಾಡುತ್ತಿರುವಂತಹ ಬ್ರಾಹ್ಮಣ ಆತ್ಮಗಳು ಇಲ್ಲಿ ಇದ್ದಾರೆ. ಏಕೆಂದರೆ ಪವಿತ್ರತೆ, ಸ್ವಚ್ಛತೆಯ ಆಧಾರದ ಮೇಲೆ ಸುಖ ಶಾಂತಿಮಯ ಜೀವನವನ್ನು ನಡೆಸುತ್ತಿದ್ದಾರೆ. ಎಲ್ಲಿ ಪವಿತ್ರತೆ, ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ಯಾವುದೇ ದುಃಖ ಮತ್ತು ಅಶಾಂತಿಯ ಪ್ರಭಾವ ಅನುಭವ ಆಗುವುದಿಲ್ಲ. ನಾನು ಪವಿತ್ರತೆಯ ಕೋಟೆಯಿಂದ ಹೊರಬರುವ ನಿರ್ಣಯವನ್ನು ತೆಗೆದುಕೊಂಡೆ ಅಂದಾಗ ದುಃಖ ಮತ್ತು ಅಶಾಂತಿ ಇಲ್ಲದ ಅನುಭವದಲ್ಲಿ ನಾನು ಸಿಲುಕಿದ್ದೇನೆ ಎಂದು ಅರ್ಥ. ಹಾಗಾಗಿ ಬುದ್ಧಿವಂತಿಕೆಯಿಂದ ನಮ್ಮ ಪಾದಗಳನ್ನು ಪವಿತ್ರತೆಯ ಕೋಟೆಯೊಳಗೆ ಉಳಿಯದಿದ್ದರೆ ಕನಸಿನಲ್ಲಿಯೂ ಸಹ ದುಃಖ ಮತ್ತು ಅಶಾಂತಿಯ ಅಲೆಗಳು ನಮಗೆ ಬರುವುದಿಲ್ಲ. ಸ್ವಲ್ಪ ದುಃಖ ಅಥವಾ ಚಟಪಟಿಕೆಯ ಭಾವನೆ, ಅಶಾಂತಿ ಇದ್ದರೆ ಅದು ಖಂಡಿತವಾಗಿಯೂ ಸಹ ಅಪವಿತ್ರತೆಯ ಪ್ರಭಾವವಾಗಿದೆ. ಪವಿತ್ರತೆ ಕೇವಲ ಬರೀ ಕಾಮಜಿತ್ ಜಗಜಿತ್ ಆಗುವುದಲ್ಲ, ಆದರೆ ಕಾಮ ವಿಕಾರದ ಅಂಶ ಸರ್ವ ಹದ್ದಿನ ಬಯಕೆಯಾಗಿದೆ. ಕಾಮಜಿತ್ ಎಂದರೆ ಎಲ್ಲ ಸರ್ವ ಕಾಮನೆಗಳ ಇಚ್ಛೆಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಏಕೆಂದರೆ ಕಾಮನೆಗಳು, ಇಚ್ಛೆಗಳು ಅನೇಕ ವಿಸ್ತಾರದಲ್ಲಿ ಇವೆ. ಅವು ಯಾವುಗಳೆಂದರೆ ವಸ್ತುಗಳ ಮೇಲೆ ಇಚ್ಛೆ. ನನಗೆ ಒಳ್ಳೆಯ ಮನೆ ಬೇಕು, ಒಳ್ಳೆಯ ಫರ್ನಿಚರ್ ಬೇಕು, ನನಗೆ ಒಳ್ಳೆಯ ಮೊಬೈಲ್ ಬೇಕು, AC ರೂಮೇ ಬೇಕು, ಒಳ್ಳೆಯ ವೆಹಿಕಲ್ ನನ್ನ ಜೊತೆಯಲ್ಲಿ ಇರಬೇಕು, ನನ್ನ ಒಳ್ಳೆಯ ವೆಹಿಕಲ್ ನನ್ನ ಹತ್ರ ಇರಬೇಕು, ಒಳ್ಳೆಯ ಉಡುಗೆ ತೊಡುಗೆಯನ್ನು ನಾನು ತೊಡಬೇಕು ಅನ್ನುವಂಥದ್ದು. ಇದೆಲ್ಲವೂ ಸಹ ಒಂದು ರೀತಿಯ ವಸ್ತುಗಳ ಇಚ್ಛೆಯಾಗಿದೆ. ಇನ್ನೊಂದು ರೀತಿಯ ಇಚ್ಛೆ ಅಂತಂದರೆ ವ್ಯಕ್ತಿಗಳ ಮೂಲಕ ಹದ್ದಿನ ಪ್ರಾಪ್ತಿಗಳನ್ನು ಪಡೆದುಕೊಳ್ಳುವಂಥ ಇಚ್ಛೆ. ಅವರು ನನ್ನನ್ನು ಪ್ರಶಂಸೆ ಮಾಡಲಿ, ನನಗೆ ಅವರ ಗೌರವವನ್ನು ನೀಡಲಿ ಎನ್ನುವುದು. ಮತ್ತೊಂದು ಸಂಬಂಧಗಳನ್ನು ನಿಭಾಯಿಸುತ್ತಾ ಹದ್ದಿನ ಇಚ್ಛೆಗಳು ಅನೇಕ ಪ್ರಕಾರದಲ್ಲಿ ಉತ್ಪನ್ನವಾಗುವುದು. ಮತ್ತೊಂದು ಸೇವಾ ಭಾವನೆಯಲ್ಲಿಯೂ ಸಹ ಹದ್ದಿನ ಇಚ್ಛೆಗಳ ಭಾವನೆ ಉತ್ಪನ್ನವಾಗುತ್ತದೆ. ಈ ನಾಲ್ಕು ಪ್ರಕಾರದ ಇಚ್ಛೆಗಳನ್ನು ಸಮಾಪ್ತಿ ಮಾಡುವುದು ಅಂದರೆ ಸದಾ ದುಃಖ ಅಶಾಂತಿಯನ್ನು ಗೆಲ್ಲುವುದು ಎಂದು ಅರ್ಥ. ಈಗ ನಾವು ನಮ್ಮನ್ನು ಕೇಳಿಕೊಳ್ಳಬೇಕಾಗಿದೆ, ಈ ನಾಲ್ಕು ಪ್ರಕಾರದ ಕಾಮನೆ ಇಚ್ಛೆಗಳಿಂದ ನಾನು ಸಮಾಪ್ತಿಯಾಗಿದ್ದೀನಾ ಅಥವಾ ಇಲ್ಲವಾ ಎಂದು.
ಯಾವುದೇ ವಿನಾಶದ ವಸ್ತುಗಳು ನಮ್ಮನ್ನು ಬುದ್ಧಿಯನ್ನು ಆಕರ್ಷಿಸುತ್ತದೆ ಎಂದರೆ ಅದರ ಮೇಲೆ ನಮಗೆ ಇಚ್ಛೆ ಇದೆ ಅಥವಾ ಸೆಳೆತ ಇದೆ ಎಂದು ಅರ್ಥ. ರಾಯಲ್ ರೂಪದಲ್ಲಿ ನಾವು ನಮ್ಮ ಶಬ್ದವನ್ನು ಪರಿವರ್ತನೆ ಮಾಡಿ ಹೇಳುತ್ತೇವೆ, ನನಗೆ ಅದರ ಮೇಲೆ ಇಚ್ಛೆ ಇಲ್ಲ, ಆದರೆ ಅದು ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಎಂದು, ಚೆನ್ನಾಗಿರುತ್ತಿತ್ತು ಎಂದು. ವಸ್ತುವಾಗಲಿ ವ್ಯಕ್ತಿಯಾಗಲಿ ಯಾವುದರ ಮೇಲೆ ವಿಶೇಷ ಆಕರ್ಷಣೆ ಇದೆ ಎಂದರೆ ಅದು ಕಾಮನೆ ಅಥವಾ ಇಚ್ಛೆಯಾಗಿರುತ್ತದೆ. ಈ ವಸ್ತು, ಈ ವ್ಯಕ್ತಿ ಪರ್ಟಿಕ್ಯುಲರ್ ಆಗಿ ಚೆನ್ನಾಗಿದೆ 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 ಚೆನ್ನಾಗಿದ್ದಾರೆ ಎಂಬುದು ಅಯಥಾರ್ಥವಾಗಿದೆ. ಈ ಇಚ್ಛೆಯ ರಾಯಲ್ ರೂಪವಾಗಿದೆ. ಇವರ ಸೇವೆ, ಇವರ ಭಾಷಣ, ಇವರು ಹೇಳುವ ರೀತಿ ಚೆನ್ನಾಗಿರುತ್ತದೆ, ಇವರ ಪಾಲನೆ ತುಂಬ ಚೆನ್ನಾಗಿರುತ್ತದೆ, ಇವರ ಗುಣ ನನಗೆ ಇಷ್ಟವಾಯಿತು, ಇವರ ಪರಿಶ್ರಮ ತುಂಬ ಚೆನ್ನಾಗಿದೆ, ಇವರ ತ್ಯಾಗ ನನಗೆ ಇಷ್ಟ ಆಯಿತು, ಇವರ ಸ್ನೇಹದ ಭಾವ ನನಗೆ ಇಷ್ಟವಾಯಿತು, ಅವರ ಸ್ವಭಾವ ಇಷ್ಟವಾಯಿತು. ಈ ಎಲ್ಲದರ ಪ್ರಭಾವಕ್ಕೆ ಅಥವಾ ಅನ್ಯರ ಸೇವೆ, ಗುಣ, ಪಾಲನೆಗಳು ಧಾರಣೆ ಮಾಡಿಕೊಳ್ಳುವುದು ಬೇರೆಯಾಗಿದೆ. ಆದರೆ ಈ ಎಲ್ಲ ಚೆನ್ನಾಗಿದೆ ಎಂಬುದೇ ನಮ್ಮನ್ನು ಇಚ್ಛೆಗಳಿಗೆ ಬದಲಾವಣೆ ಮಾಡಿಬಿಡುವುದು. ನಾವು ಅವರ ಗುಣಗಳನ್ನು ಧಾರಣೆ ಮಾಡಿಕೊಳ್ಬೇಕು. ಈ ರೀತಿಯಲ್ಲಿ ನಾವು ಅನ್ಕೊತೀವಿ, ಅವರ ಹಾಗೆ ನಾವು ಇರಬೇಕು ಅಂತೆಲ್ಲ ಅನ್ಕೊತೀವಿ. ಅವರ ಹಾಗೆ ಇರಬೇಕು, ಅವರ ಹಾಗೆ ಪಾಲನೆ ಮಾಡಬೇಕು ಎಂಬುದರ ಸೆಳೆತದಲ್ಲಿ ನಾವು ಬಂದು ಬಿಡುತ್ತೇವೆ. ಅವರ ಹಾಗೆ ನಮಗೆ ನಮ್ಮಲ್ಲಿರುವ ವಿಶೇಷತೆಗಳ ಬಗ್ಗೆ ಗಮನ ಕೊಡದೆ ಅವರ ರೀತಿಯಲ್ಲಿ ಮಾಡಲು ಹೋಗಿ ನಮ್ಮ ವಿಶೇಷತೆಗಳು ಏನಿರುತ್ತದೆ ಅದನ್ನು ನಾವು ಬಿಟ್ಟು ಬಿಡುತ್ತದೆ. ನಂತರ ನಾವು ದುಃಖ ಮತ್ತು ಅಶಾಂತಿಯಲ್ಲಿ ಬಂದು ಬಿಟ್ಟು ಅದನ್ನು ನಾವು ದುಃಖ ಅಶಾಂತಿಯನ್ನು ಎದುರಿಸಲು ಸಹ ನಮಗೆ ಆಗುವುದಿಲ್ಲ. ಆ ರೀತಿಯಲ್ಲಿ ಆಗಿಬಿಡುತ್ತೇವೆ. ಒಂದು ಕಡೆ ನಮ್ಮ ಒಳ್ಳೆಯತನದ ಅನ್ವೇಷಣೆಯನ್ನು ತನ್ನನ್ನು ತಾನು ಒಳ್ಳೆಯವರಾಗುವುದರಿಂದನೂ ಸಹ ವಂಚಿತರಾಗ್ತಾ ಹೋಗ್ತೀವಿ. ಹಗೆತನದ ಬಯಕೆಯು ನಮ್ಮನ್ನು ಕೆಳಗಿಳಿಸುತ್ತಾ ಹೋಗುತ್ತದೆ. ನಾನು ಮಾಡುತ್ತೇನೆ, ನಾನು ಸಹ ಮಾಡ್ತೀನಿ, ಅವ್ರು ಮಾಡೋದು ಸರಿನಾ, ನನಗೂ ಮಾಡೋಕ್ಕೆ ಬರುತ್ತದೆ ಅದೇ ಅನ್ನುವಂಥದ್ದು ನಮಗೆ ಬಂದ್ಬಿಡುತ್ತದೆ. ಆವಾಗ ನಮ್ಮಲ್ಲಿರುವಂತಹ ನಮ್ಮ ಗುಣಗಳನ್ನು ನಾವು ನಮ್ಮ ವಿಶೇಷತೆಗಳಿಂದ ನಾವು ದೂರ ಆಗ್ತಾ ಹೋಗ್ತೀವಿ. ಒಂದು ಇನ್ಫ್ಲೂಯೆನ್ಸ್ ಬಯಕೆ, ಪ್ರಭಾವಿತರೂ ಆಗುವುದು ಬಯಕೆ, ಇಚ್ಛೆ ಇಚ್ಛೆಯ ಕಾಮನೆ, ಇಚ್ಛೆ ಮತ್ತು ಕಾಮನೆ. ಎರಡನೆಯದು ಯಾರಿಗಾದರೂ ವಿದ್ವೇಷ ಮತ್ತು ಅಸೂಯೆಯನ್ನು ಅನುಭವಿಸುವ ಇಚ್ಛೆಯ ಬಯಕೆ ಆಗ್ಬಿಡುತ್ತದೆ. ಇದು ನಮ್ಮ ಸುಖ ಶಾಂತಿಯನ್ನು ಹಾಳು ಮಾಡಿಬಿಡುತ್ತದೆ. ಅವರ ಹಾಗೆ ನಾನು ಆಗಬೇಕು, ಅವ್ರ ರೀತಿಯಲ್ಲಿ ನನ್ನ ಗುಣಗಳಿರಬೇಕು, ಅವರ ರೀತಿಯಲ್ಲಿ ನಾನು ಪಾಲನೆ ಮಾಡಬೇಕು ಅನ್ನುವಂಥದ್ದು. ನಮ್ಮ ವಿಶೇಷತೆ ಏನಿರುತ್ತೋ ಅದ್ರ ಕಡೆ ನಾವು ಗಮನ ಕೊಡೋದಿಲ್ಲ. ಆವಾಗ ಏನಾಗತ್ತೆ ಅಂದರೆ ಹಗೆತನ ಸ್ಟಾರ್ಟ್ ಆಗಿಬಿಡತ್ತೆ. ನಾನು ಮಾಡ್ಬೋದು ಅವ್ರ ರೀತಿಯಲ್ಲಿ, ನನಗೇನು ಮಾಡೋಕ್ಕೆ ಬರೋದಿಲ್ವಾ ಅನ್ನುವಂಥದ್ದು ನಮಗೆ ನಾವೇ ಇದು ಮಾಡ್ಕೊಂಡ್ಬಿಡ್ತೀವಿ. ನಮ್ಮ ವಿಶೇಷತೆಯನ್ನು ನಾವು ಗುರುತಿಸ್ಕೊಳಕ್ಕೆ ಹೋಗೋದಿಲ್ಲ. ಹಾಗಾಗಿ ಮನಸ್ಸನ್ನು ಸದಾ ಚಂಚಲವಾಗಿರುತ್ತದೆ, ಮನಸ್ಸು ಸದಾ ಚಂಚಲವಾಗಿ ಬಿಡುತ್ತದೆ. ಆವಾಗ ಪ್ರಭಾವಿತರಾಗುವ ಲಕ್ಷಣ ಯಾವುದೆಂದರೆ ಸೆಳೆತ ಮತ್ತು ಒಲವು, ಈರ್ಷೆ ಅಥವಾ ವೈರತ್ವ ಭಾವದ ಗುರುತು ಇವೆಲ್ಲವೂ ಸಹ ಆಗಿದೆ. ಜಿದ್ದು ಮಾಡೋದು, ಲಗಾವ್ ಅಥವಾ ಜುಕಾವ್ ಅಂತ ಹೇಳ್ತೀವಲ್ಲ ಆ ರೀತಿಯಲ್ಲಿ, ಮತ್ತು ಸಿದ್ಧ ಮಾಡಿ ತೋರಿಸೋದು, ಸಾಬೀತು ಮಾಡಿ ತೋರಿಸೋದು, ನನ್ನಿಂದಲೂ ಆಗುತ್ತದೆ ಅನ್ನುವಂಥದ್ದನ್ನು. ಈ ಎರಡು ಭಾವನೆಗಳಿಂದ ಎಷ್ಟು ಶಕ್ತಿ ಮತ್ತು ಸಮಯ ವ್ಯರ್ಥವಾಗುತ್ತದೆ ಎನ್ನುವುದು ನಮಗೆ ಗೊತ್ತೇ ಆಗೋದಿಲ್ಲ. ಈ ಎರಡು ನಮಗೆ ತುಂಬ ಹಾನಿಯನ್ನು ಮಾಡುತ್ತದೆ, ನಮಗೂ ಮತ್ತು ಇತರರಿಗೂ ಸಹ ತೊಂದರೆಯನ್ನು ಮಾಡ್ತಾ ಹೋಗುತ್ತದೆ. ಅಂತಹ ಪರಿಸ್ಥಿತಿಯೂ ಸಹ ಸಮಯದಲ್ಲಿ ನಾವು ದುಃಖವನ್ನು ತೆಗೆದುಕೊಳ್ಳುತ್ತೇವೆ ಮತ್ತು ದುಃಖವನ್ನು ಅನ್ಯರಿಗೂ ಹಂಚ್ತಾ ಹೋಗ್ತೀವಿ. ಏನೇ ಆಗಲಿ ನಾನು ಮಾಡಲೇಬೇಕು ಅನ್ನುವಂಥ ಜಿದ್ದು ನಮಗೆ ಬಂದ್ಬಿಡುತ್ತದೆ. ಆ ಸಮಯದಲ್ಲಿ ಇಚ್ಛೆಗಳು ಮಾತನಾಡುತ್ತದೆ. ಆದರೆ ಬ್ರಾಹ್ಮಣ ಆತ್ಮಗಳು ಈ ರೀತಿಯಲ್ಲಿ ನಾವು ಮಾತನಾಡಬಾರದು. ಆದ್ದರಿಂದ ಏನಾಗುತ್ತದೆ, ಸುಖ ಶಾಂತಿಯ ಸಂಸ್ಕಾರಗಳಿಂದ ಬುದ್ಧಿರೂಪಿ ಕಾಲುಗಳು ಹೊರಗಡೆ ಬಂದು ಬಿಡುತ್ತದೆ. ಹಾಗಾಗಿ ಎಲ್ಲ ರಾಯಲ್ ಇಚ್ಛೆಗಳಿಂದ ಕಾಮನೆಗಳ ಮೇಲೆ ವಿಜಯವನ್ನು ನಾವು ಪಡೆದುಕೊಳ್ಳಬೇಕು. ಈ ಇಚ್ಛೆಗಳ ಮೇಲೆಯೂ ಸಹ ಇಚ್ಛಾ ಮಾತ್ರ ಅವಿದ್ಯಾ ಸ್ಥಿತಿಯಲ್ಲಿ ಇರಬೇಕಾಗಿದೆ. ಇಚ್ಛೆ ಅನ್ನುವಂತಹ ಜ್ಞಾನವೇ ನಮಗೆ ಇರಬಾರ್ದು, ಅಜ್ಞಾನ ರೀತಿಯಲ್ಲಿ ಇರಬೇಕು. ಈಗ ನಮಗೆ ಸ್ವಧರ್ಮ, ನಮ್ಮ ಸ್ವಧರ್ಮ ಏನು ಅನ್ನೋದು ಗೊತ್ತಾಗಿದೆ. ಅದೇ ಸನಾತನ ದೇವಿ ದೇವತಾ ಸ್ವಧರ್ಮ ಧರ್ಮ ನಾವಾಗಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಿದೆ. ಸ್ವದೇಶ ಯಾವುದು? ನಮ್ಮ ದೇಶ ಪರಂಧಾಮ ಆಗಿದೆ. ಸ್ವನ ತಂದೆ ಯಾರಾಗಿದ್ದಾರೆ? ನಿರಾಕಾರ ಶಿವ ತಂದೆಯಾಗಿದ್ದಾರೆ. ಸ್ವಸ್ವರೂಪ ನಿರಾಕಾರ ಆಗಿದೆ. ಸ್ವಕರ್ಮ ಏನಾಗಿದೆ? ನನ್ನ ಕರ್ಮ ಏನಾಗಿದೆ? ಸುಖವನ್ನು ಕೊಡೋದು, ಸುಖವನ್ನು ತೆಗೆದುಕೊಳ್ಳುವುದು. ಇದರ ಕಡೆ ನಮಗೆ ಸಂಪೂರ್ಣ ಗಮನ ಇಡಬೇಕು. ಸ್ವಧರ್ಮ, ಸ್ವದೇಶ, ಸ್ವರೂಪ, ಸ್ವಕರ್ಮಗಳ ಮೇಲೆ ಸಂಪೂರ್ಣ ಗಮನವನ್ನು ನಾವು ಕೊಡಬೇಕಾಗಿದೆ. ಈ ಎಲ್ಲದರ ಜ್ಞಾನ ನಮಗೆ ಸಿಕ್ಕಿದೆ. ಹಾಗಾಗಿ ಜ್ಞಾನದ ಶಕ್ತಿಯಿಂದ ಕಷ್ಟವೆನಿಸುವುದೆಲ್ಲವೂ ಸಹ ಅತಿಯಾಗಿ ಸಹಜವಾಗಿ ಆಗಿಬಿಡುತ್ತದೆ. ಈಗಿನ ಮಹಾನ್ ಆತ್ಮಗಳು ಸಹ ಅಸಂಭವ ಎಂದು ಹೇಳುತ್ತಾರಲ್ಲ, ಅದು ನಮಗೆ ಈಗ ಸಂಭವವಾಗಿದೆ. ಅದು ಅವರು ಅಸ್ವಾಭಾವಿಕ ಎಂದು ಹೇಳುತ್ತಿದ್ದಾರೆ, ಆದರೆ ನಾವು ಅದನ್ನು ಸ್ವಾಭಾವಿಕ ಎಂದು ಮಾಡಿ ತೋರಿಸಿದ್ದೇವೆ. ನಾವು ಪವಿತ್ರವಾದ ಆತ್ಮಗಳು ಅಸಂಭವವನ್ನು ಸಹ ಸಹಜವಾಗಿ ಅನುಭವ ಮಾಡುತ್ತಿದ್ದೇವೆ. ಪವಿತ್ರತೆ ನಮಗೆಲ್ಲರಿಗೂ ಸಹಜವಾಗಿದೆ ಮತ್ತು ಅದರಿಂದ ನಮಗೇನು ನಷ್ಟವಾಗುತ್ತಿಲ್ಲ. ಅದು ನಮಗೆ ಪವಿತ್ರತೆ ಅನ್ನುವುದು ತುಂಬಾ ಸಹಜವಾಗಿ ಧಾರಣೆಯನ್ನು ನಾವು ಮಾಡಿಕೊಂಡಿದ್ದೇವೆ ಮತ್ತು ನಾವು ಇಡೀ ವಿಶ್ವಕ್ಕೆ ಚಾಲೆಂಜ್ ಮಾಡಿ ಸಹ ಹೇಳುತ್ತೇವೆ, ನಾವು ಪವಿತ್ರ ಆತ್ಮಗಳಾಗಿದ್ದೇವೆ ಮತ್ತು ನಮಗೆ ಇದು ಸ್ವಸ್ವರೂಪವಾಗಿದೆ ಎಂದು. ಪವಿತ್ರತೆ ಎಲ್ಲಿರುತ್ತದೆಯೋ ಅಲ್ಲಿ ಸುಖ ಶಾಂತಿ ಸ್ವತಃವಾಗಿ ಬಂದು ಬಿಡುತ್ತೆ. ಇದೆಲ್ಲರ ಕಾರಣದಿಂದ ಪವಿತ್ರತೆಯ ಶಕ್ತಿ ಹಾಗಾಗಿ ಪವಿತ್ರತೆಯು ತಾಯಿ ಎಂದು ಹೇಳುತ್ತಾರೆ. ಸುಖ ಶಾಂತಿ ಪವಿತ್ರತೆಯ ಮಕ್ಕಳು ಎಂದು ಸಹ ಹೇಳಲಾಗುತ್ತದೆ. ಪವಿತ್ರತೆ ಫೌಂಡೇಶನ್ ಅಡಿಪಾಯವಾಗಿದೆ ಬ್ರಾಹ್ಮಣ ಜೀವನದ್ದು. ಆದ್ದರಿಂದ ನಾವು ಖುಷಿಯಾಗಿ ಇರಬಹುದು. ಎಂದಿಗೂ ಸಹ ಉದಾಸಿ ಆಗಲು ಸಾಧ್ಯವಿಲ್ಲ. ಸದಾ ಖುಷಿಯಾಗಿ ಇರುತ್ತೇವೆ. ಎಲ್ಲಿ ಪವಿತ್ರತೆ ಇರುವುದು ಅಲ್ಲಿ ಖುಷಿ ಅವಶ್ಯವಾಗಿ ಬರುತ್ತದೆ. ಪವಿತ್ರ ಆತ್ಮಗಳ ಗುರುತಾಗಿದೆ ಸದಾ ಖುಷಿಯಲ್ಲಿ ಇರುವುದು. ಮುಖ್ಯ ಮಾತು ಅಂದರೆ ಸ್ವಚ್ಛತೆಯಾಗಿದೆ. ಇದಕ್ಕೆ ಪವಿತ್ರತೆ ಎಂದು ಹೇಳಲಾಗುತ್ತದೆ ಮತ್ತು ಮೊದಲ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದು. ನಾವು ಯಾವಾಗ ಬ್ರಾಹ್ಮಣ ಜೀವನವನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆಯೋ ಆವಾಗ ನಮ್ಮ ಮೊದಲನೆಯ ಆಧಾರವಾಗಿದೆ ಪವಿತ್ರತೆ. ಇದನ್ನು ನಾವು ಬ್ರಾಹ್ಮಣ ಜೀವನದ ಮುಖ್ಯ ಆಧಾರವೆಂದಾದರೂ ಹೇಳಬಹುದು, ನವೀನತೆ ಎಂದಾದರೂ ಹೇಳಬಹುದು, ಅಲೌಕಿಕ ಎಂದಾದರೂ ಹೇಳಬಹುದು ಮತ್ತು ಇದು ಜೀವನದ ಶೃಂಗಾರ ಎಂದಾದರೂ ಹೇಳಬಹುದು. ಪವಿತ್ರತೆ ನಮ್ಮ ಪರ್ಸನಾಲಿಟಿ ಆಗಿದೆ, ರಾಯಲ್ಟಿ ಆಗಿದೆ, ಪಬ್ಲಿಸಿಟಿ ಆಗಿದೆ, ಅದೇ ಆಗಿದೆ ಪವಿತ್ರತೆ. ಬ್ರಾಹ್ಮಣ ಜೀವನದ ಚಾಲೆಂಜ್ ಸಹ ಆಗಿದೆ ಕಾಮಜಿತ್. ಇದೇ ಅಸಂಭವನ್ನ ಸಂಭವನ್ನಾಗಿ ಮಾಡಿ ತೋರಿಸುತ್ತದೆ. ಶ್ರೇಷ್ಠ ಜ್ಞಾನ ಮತ್ತು ಶ್ರೇಷ್ಠ ಜ್ಞಾನದಾತನ ಗುರುತಾಗಿದೆ. ಹೇಗೆ ಅಲೌಕಿಕ ಬ್ರಾಹ್ಮಣರ ಗುರುತು ಜುಟ್ಟು ಮತ್ತು ಜನಿವಾರ ಆಗಿದೆಯೋ ಹಾಗೆ ಅಲೌಕಿಕ ಬ್ರಾಹ್ಮಣರ ಗುರುತು ಪವಿತ್ರತೆ ಮತ್ತು ಮರ್ಯಾದೆ, ಶ್ರೀಮತದಂತೆ ನಡೆಯುವುದು. ಜನ್ಮದಿಂದ ಅಥವಾ ಜೀವನದ ಗುರುತನ್ನು ಸದಾ ಕಾಯಮಾಗಿ ನಾವು ಇಟ್ಟುಕೊಳ್ಳಬೇಕಾಗಿದೆ. ಪವಿತ್ರತೆಯು ಮೊದಲ ಆಧಾರ, ಮೂರ ಪಾಯಿಂಟ್ ಆಗಿದೆ. ಪವಿತ್ರತೆಯ ಸ್ಮೃತಿ ನಮ್ಮ ಸಂಕಲ್ಪ ನಾನು ಬರೀ ಆತ್ಮ ಅಲ್ಲ, ನಾನು ಶುದ್ಧ ಪವಿತ್ರ ಆತ್ಮ ಆಗಿದ್ದೇನೆ, ನಾನು ಶುದ್ಧವಾಗಿದ್ದೇನೆ ಎನ್ನುವಂಥದ್ದು. ಆತ್ಮದ ಶಬ್ದವನ್ನು ಎಲ್ಲರೂ ಹೇಳುತ್ತಾರೆ, ಆತ್ಮ ಆತ್ಮ ಅಂತಂದರೆ. ಆದರೆ ನಾವು ಬ್ರಾಹ್ಮಣ ಆತ್ಮಗಳು ಸದಾ ಹೇಳುತ್ತೇವೆ, ನಾನು ಶುದ್ಧ ಪವಿತ್ರ ಆತ್ಮನಾಗಿದ್ದೇನೆ, ಶ್ರೇಷ್ಠ ಆತ್ಮನಾಗಿದ್ದೇನೆ, ಪೂಜ್ಯ ಆತ್ಮನಾಗಿದ್ದೇನೆ, ವಿಶೇಷ ಆತ್ಮನಾಗಿದ್ದೇನೆ ಎಂದು. ಇದೇ ಸ್ಮೃತಿ ನಮ್ಮನ್ನು ಸಂಪೂರ್ಣ ಪವಿತ್ರ ಆತ್ಮನನ್ನಾಗಿ ಮಾಡುತ್ತದೆ ಮತ್ತು ಆಧಾರ್ ಮೂರತ್ ಆಗಿ ಮಾಡುತ್ತದೆ. ಈಗ ನಮ್ಮನ್ನು ನಾವು ಕೇಳಿಕೊಳ್ಳಬೇಕಾಗಿದೆ, ಮೊದಲ ಆಧಾರ ದೃಢವಾಗಿದೆಯೋ ಅಥವಾ ಇಲ್ಲವೋ ಎಂದು. ಯಾವುದೇ ಕೆಲಸವನ್ನು ನಾವು ಮಾಡುವಾಗ ಸದಾ ಸ್ಮೃತಿಯಲ್ಲಿ ನಾವು ತೆಗೆದುಕೊಂಡು ಬರಬೇಕಾಗಿದೆ. ಹೇಗೆ ನಮ್ಮ ಸಂಕಲ್ಪ ಸ್ಮೃತಿ ಇರುತ್ತದೆಯೋ ಅದೇ ರೀತಿ ನಮ್ಮ ಕರ್ಮ ಸ್ವತಃವಾಗುತ್ತದೆ. ಆದ್ದರಿಂದ ನಮ್ಮ ಸ್ಮೃತಿಯನ್ನು, ಸಂಕಲ್ಪವನ್ನು ನಾವು ಸದಾ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ನಂತರ ವೃತ್ತಿ ಮತ್ತು ದೃಷ್ಟಿ ಯಾವಾಗ ನಮ್ಮ ಸ್ಮೃತಿಯಲ್ಲಿ ನಾನು ಪರಮ ಪವಿತ್ರ ಪೂಜ್ಯ ಆತ್ಮ ಆಗಿದ್ದೇನೆ ಎಂದು. ಪೂಜ್ಯ ಆತ್ಮಗಳ ವಿಶೇಷ ಗಾಯನ ಏನಾಗಿದೆ? ಸಂಪೂರ್ಣ ನಿರ್ವಿಕಾರಿ, ಸರ್ವಗುಣ ಸಂಪನ್ನ, ಸೋಲಕಲಾ ಸಂಪೂರ್ಣ, ಮರ್ಯಾದಾ ಪುರುಷೋತ್ತಮ್. ಇದೇ ಪೂಜ್ಯ ಆತ್ಮಗಳ ಕ್ವಾಲಿಫಿಕೇಶನ್ ಆಗಿದೆ. ಆಗ ಸ್ವತಃ ಸ್ವಯಂ ಅನ್ನು ಮತ್ತು ಎಲ್ಲರನ್ನೂ ನಾವು ಯಾವ ದೃಷ್ಟಿಯಲ್ಲಿ ನಮ್ಮನ್ನು ನೋಡುತ್ತಾರೆ? ಅಲೌಕಿಕ ಪರಿವಾರದಲ್ಲೇ ಇರಲಿ, ಲೌಕಿಕ ಪರಿವಾರದಲ್ಲೇ ಇರಲಿ, ಲೌಕಿಕ ಸ್ಮೃತಿಯಲ್ಲಿ ಇರುವ ಆತ್ಮಗಳು ಎಂದಾದರೂ ಹೇಳಬಹುದು ಎಲ್ಲರ ಪ್ರತಿ ಪರಮ ಪೂಜ್ಯ ಆತ್ಮ ಎಂದು. ಮತ್ತು ಅನ್ಯರನ್ನು ಪೂಜ್ಯರನ್ನಾಗಿ ಮಾಡುವ ದೃಷ್ಟಿ ನಮಗೆ ಇರುತ್ತದೆ. ಪೂಜ್ಯ ಆತ್ಮ ಎಂದರೆ ಅಲೌಕಿಕ ಪರಿವಾರದ ಆತ್ಮಗಳ ಪ್ರತಿ ಅಪವಿತ್ರತೆ ಇತ್ತು ಅಂತಂದರೆ ಅವರ ಸ್ಮೃತಿಯ ಫೌಂಡೇಶನ್ ವೀಕ್ ಆಗಿದೆ ಎಂದರ್ಥ, ಅಡಿಪಾಯ ಬಲಹೀನತೆಯಾಗಿದೆ ಎಂದು ಅರ್ಥ. ಇದು ಒಂದು ಮಹಾಪಾಪ, ಮಹಾ ಮಹಾಪಾಪ ಆಗುತ್ತದೆ. ಯಾವುದೇ ಪೂಜ್ಯ ಆತ್ಮಗಳ ಪ್ರತಿ ಅಪವಿತ್ರತೆ ಇದ್ದರೆ, ದೈಹಿಕ ದೃಷ್ಟಿ ಬಂತು ಎಂದರೆ ಆ ಸೇವಾದಾರಿ ನನಗೆ ತುಂಬ ಚೆನ್ನಾಗಿದ್ದಾರೆ, ಈ ಶಿಕ್ಷಕ ಅಥವಾ ಶಿಕ್ಷಕಿ ತುಂಬ ಚೆನ್ನಾಗಿದ್ದಾರೆ ಎನ್ನುವುದು. ಈ ಚೆನ್ನಾಗಿದೆ ಎಲ್ಲವೂ ಏನಾಗಿದೆ? ಚೆನ್ನಾಗಿದೆ ಎನ್ನುವುದು ಶ್ರೇಷ್ಠ ಸ್ಮೃತಿ ಮತ್ತು ಶ್ರೇಷ್ಠ ದೃಷ್ಟಿಯಾಗಿರಬೇಕೇ ಹೊರತು ದೈಹಿಕ ಆಕರ್ಷಣೆಯಲ್ಲಿ ಇರಬಾರದು. ಮತ್ತೆ ಶ್ರೇಷ್ಠತೆ ಇದ್ದರೆ ಚೆನ್ನಾಗಿರುವುದೆಲ್ಲವೂ ಸಹ ಏನಾಗುತ್ತದೆ? ಇದು ಸಹ ಮೃಗ ಮಾಯ ರೂಪದಲ್ಲಿ ಬಂದುಬಿಡುತ್ತದೆ. ಎಕ್ಸಾಂಪಲ್ ಆಗಿ ರಾಮಾಯಣದಲ್ಲಿ ಸೀತೆಯ ಉದಾಹರಣೆಯನ್ನು ತೋರಿಸಿದ್ದಾರೆ. ಈ ಚೆನ್ನಾಗಿದೆ ಎನ್ನುವುದು ಸೇವೆಯಲ್ಲ, ಸಹಯೋಗ ಅಲ್ಲ. ಸ್ವಯಂ ಅನ್ನು ಮತ್ತು ಸರ್ವರನ್ನು ವಿಯೋಗಿಗಳನ್ನಾಗಿ ಮಾಡುವ ಆಧಾರವಾಗಿದೆ. ಹಾಗಾಗಿ ಪದೇ ಪದೇ ನಾವು ಗಮನವನ್ನು ಕೊಡಬೇಕಾಗಿದೆ.
ನಾವು ಯಾವುದರ ದೇಹಧಾರಿ ಸಂಕಲ್ಪದಲ್ಲಿ ಅಥವಾ ಕರ್ಮದಲ್ಲಿ ಸಿಲುಕಿ ಹಾಕಿಕೊಂಡಿದ್ದೇವೆ ಎಂದರೆ ಈ ವಿಕಾರದ ಹಾವನ್ನು ಸ್ಪರ್ಶ ಮಾಡಿದ್ದೇವೆ ಎಂದರ್ಥ. ಯಾವಾಗ ನಾವು ಸ್ಪರ್ಶ ಮಾಡುತ್ತೇವೋ ಆಗ ನಾವು ಮಾಡಿದ ಎಲ್ಲ ಜಮಾ ಖಾತೆಗಳು ಏನೆಲ್ಲ ಮಾಡಿಕೊಂಡಿದ್ದೇವೆ ಅದೆಲ್ಲವೂ ಸಹ ನಾಶವಾಗಿ ಬಿಡುತ್ತದೆ ಎಂದು ಅರ್ಥ. ನಮಗೆ ಎಷ್ಟೇ ಜ್ಞಾನದ ಅನುಭವ ಇರಬಹುದು ಅಥವಾ ನೆನಪಿನ ಮೂಲಕ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರಬಹುದು, ಅನುಭವ ಮಾಡಿರ್ಬೋದು, ತನು ಮನದಿಂದ ನಾವು ಸೇವೆಯನ್ನು ಮಾಡಿರ್ಬೋದು. ಆದರೆ ಸರ್ವ ಪ್ರಾಪ್ತಿಗಳು ಈ ದೇಹರೂಪಿ ಹಾವನ್ನು ಮುಟ್ಟಿದ ಕೂಡಲೇ ನಾವು ಮಾಡಿರುವ ಎಲ್ಲ ಸಾಧನೆಗಳು ಕಳೆದುಕೊಂಡು ಬಿಡುತ್ತೇವೆ. ಹಾಗೆ ಹೇಗೆ ಸ್ಥೂಲವಾದ ಹಾವನ್ನು ಮುಟ್ಟಿದ ಕೂಡಲೇ ಅದರ ವಿಷ ಮನುಷ್ಯನಲ್ಲಿ ಹೋಗಿ ಮನುಷ್ಯನನ್ನು ಸಾಯಿಸಿ ಬಿಡುತ್ತದೆಯೋ ಹಾಗೆ ಈ ದೇಹರೂಪಿ ಹಾವಿನಲ್ಲಿ ಸಿಲುಕಿಕೊಂಡು ನಾವು ಮಾಡಿರುವ ಎಲ್ಲ ಪುಣ್ಯದ ಖಾತೆಯನ್ನು ನಾವು ಕಳೆದುಕೊಂಡು ಬಿಡುತ್ತೇವೆ. ಮತ್ತೆ ಮೊದಲು ಆಗಿರುವ ಕಲೆಗಳ ಜೊತೆ ಈ ಕಲೆಗಳು ಸಹ ರಿಜಿಸ್ಟರ್ ಆಗಿ ಬಿಡುತ್ತದೆ. ಈ ಕಲೆಗಳನ್ನು ಹೋಗಿಲಾಡಿಸುವುದಕ್ಕೆ ನಾವು ತುಂಬ ಕಷ್ಟಪಡುತ್ತೇವೆ. ಹಾಗೆ ಯೋಗ ಅಗ್ನಿಯಿಂದ ಮೊದಲು ಆಗಿರುವ ಪಾಪವನ್ನು ಭಸ್ಮ ಮಾಡುತ್ತೇವೆಯೋ ಹಾಗೆ ಈಗ ಆಗಿರುವ ಕಲೆಗಳನ್ನು ಅಂದರೆ ವಿಕಾರದ ಭೋಗವನ್ನು ಭೋಗಿಸುತ್ತಾ ಅಗ್ನಿಯ ಹಿಂದೆ ಬಿದ್ದು ಮಾಡಿರುವ ಪುಣ್ಯಗಳನ್ನು ಭಸ್ಮ ಮಾಡಿಕೊಳ್ಳುತ್ತಾ ಹೋಗುತ್ತೇವೆ. ಇದೆಲ್ಲವೂ ಸಾಧಾರಣ ಮಾತು ಎಂದು ನಾವು ತಿಳಿದುಕೊಳ್ಳುವ ಹಾಗೆ ಇಲ್ಲ. ಹೇಗೆ 5ನೇ ಫ್ಲೋರ್ನಿಂದ ಬಿದ್ದರೆ ನಮ್ಮ ಕೈ ಕಾಲುಗಳೆಲ್ಲವೂ ಸಹ ಮುರಿದು ಹೋಗುತ್ತದೆಯೋ ಹಾಗೆ ಅನೇಕ ಮಕ್ಕಳು ಇದನ್ನು ಅಸಡ್ಡೆ ಎಂದು ಪರಿಗಣಿಸುತ್ತಾರೆ. ಈ ಸಂಸ್ಕಾರಗಳಿಗೆ ನಾನು ವಶವಾಗಿ ಬಿಡುತ್ತೇನೆ ಎಂದು. ಇನ್ನು ಗಂಭೀರವಾದ ಮಾತು ಮತ್ತು ಒಂದು ಪಾಪದ ಕಾರ್ಯ ಎಂದು ಸಹ ಅವರು ಪರಿಗಣಿಸುವುದಿಲ್ಲ, ಅರಿವು ಸಹ ಅವರಿಗೆ ಆಗುವುದಿಲ್ಲ. ನನಗೆ 4-5 ಬಾರಿ ಹೀಗಾಯಿತು, ಈ ವಿಕಾರದಲ್ಲಿ ನಾನು ಸಿಲುಕಿದ್ದೇನೆ, ಇನ್ನು ಮುಂದೆ ನಾನು ಮಾಡುವುದಿಲ್ಲ ಎಂದು ತುಂಬ ಸರಳ ರೂಪದಲ್ಲಿ ವಿವರಣೆಯನ್ನು ಸಹ ಕೊಡುತ್ತಾರೆ. ಹೇಳುವಾಗ ಅದರ ಪಶ್ಚಾತ್ತಾಪವೂ ಸಹ ಇರುವುದಿಲ್ಲ. ಸಾಧಾರಣ ರೂಪದಲ್ಲಿ, ಮಾಮೂಲಿ ರೂಪದಲ್ಲಿ ಅವರು ಹೇಳುತ್ತಾರೆ. ಮನಸ್ಸಿನಲ್ಲಿ ಲಕ್ಷ್ಯವಿರುತ್ತದೆ. ಇವೆಲ್ಲವೂ ಸಂಭವಿಸುವುದು ಬದ್ಧವಾಗಿದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಗುರಿಯು ತುಂಬ ಎತ್ತರವಾಗಿದೆ. ನಮ್ಮ ಗುರಿ ಎತ್ತರವಾಗಿಲ್ಲದಿದ್ದರೆ ಮತ್ತು ಗುರಿಯ ಕಡೆ ಸಂಪೂರ್ಣ ಗಮನವಿಲ್ಲದಿದ್ದರೆ ಈ ರೀತಿಯಾಗುತ್ತದೆ. ನಿಶ್ಚಯವಿದ್ದರೆ ನಾವು ವಿಕಾರಗಳಿಂದ ಸಂಪೂರ್ಣ ಮುಕ್ತವಾಗಬಹುದು. ಅದಕ್ಕೆ ಹೆಚ್ಚು ಹೆಚ್ಚು ನಾವು ಗಮನವನ್ನು ಕೊಡಬೇಕು, ಹೆಚ್ಚು ಹೆಚ್ಚು ಸ್ವಮಾನಗಳ ಅಭ್ಯಾಸವನ್ನು ಮಾಡಬೇಕು, ಮುರಳಿಯನ್ನು ದಿನನಿತ್ಯ ಕೇಳಬೇಕು. ಯೋಗ ಅಭ್ಯಾಸವನ್ನು ದಿನದಲ್ಲಿ ಅಟ್ಲೀಸ್ಟ್ 2 ಗಂಟೆಯಾದರೂ ಕುಳಿತು ಯೋಗವನ್ನು ಮಾಡಬೇಕು. ಕರ್ಮವನ್ನು ಮಾಡುತ್ತಾ ಸ್ವಮಾನಗಳ ಅಭ್ಯಾಸವನ್ನು ಮಾಡುತ್ತಾ ಇರಬೇಕು. ಅನ್ಯ ಪ್ರತಿ ಅನ್ಯರ ಪ್ರತಿ ಸದಾ ಕಲ್ಯಾಣದ ಭಾವನೆ, ಅನ್ಯರ ಜೊತೆ ಮಾತನಾಡುವಾಗ ತಮ್ಮನ್ನು ಆತ್ಮವೆಂದು ತಿಳಿದು ಅನ್ಯರನ್ನೂ ಸಹ ಆತ್ಮವೆಂದು ತಿಳಿದು ಮಾತನಾಡುತ್ತಾ ಇರಬೇಕು. ತಂದೆಯ ದೃಷ್ಟಿಯಂತೆ ನಮ್ಮ ದೃಷ್ಟಿ ಸಂಕಲ್ಪವಿರಬೇಕು. ಆಗ ಈ ವಿಕಾರಗಳಿಂದ ಸಂಪೂರ್ಣವಾಗಿ ಹೊರಬರಲು ಸಾಧ್ಯವಾಗುತ್ತದೆ ಮತ್ತು ನಮ್ಮ ಗುರಿಯನ್ನು ಮುಟ್ಟಲು ಸಹಜವಾಗಿ ಆಗಿಬಿಡುತ್ತದೆ. ನಾವು ಎಲ್ಲ ವಿಕಾರಗಳಿಂದ ಸಂಪೂರ್ಣ ಮುಕ್ತ ಆಗಬಹುದು. ಯಾವಾಗ ನಾವು ಇಚ್ಛಾ ಮಾತ್ರ ಅವಿದ್ಯಾ ಸ್ಥಿತಿಯಲ್ಲಿ ಇರುತ್ತೇವೆಯೋ ಆಗ ನಾವು ಸದಾ ತಂದೆಯ ನೆನಪಿನಲ್ಲಿ ಇರಬೇಕು. ತಂದೆಯ ದೃಷ್ಟಿ ಹೇಗೋ ಅದೇ ರೀತಿ ನನ್ನ ದೃಷ್ಟಿ ಇರಬೇಕು. ತಂದೆಯ ಸಂಕಲ್ಪ ಹೇಗೋ ನನ್ನ ಸಂಕಲ್ಪ ಅದೇ ರೀತಿ ಇರಬೇಕು. ನನ್ನ ತಂದೆಯ ವೃತ್ತಿ ಏನೋ ಅದೇ ರೀತಿಯಾದ ವೃತ್ತಿ ನನ್ನದಾಗಿರಬೇಕು. ತಂದೆಯ ಕರ್ತವ್ಯವೇನೋ ಅದೇ ರೀತಿ ನನ್ನ ಕರ್ತವ್ಯ ಇರಬೇಕು. ಸದಾ ನಾವು ಬಾಪ್ ಸಮಾನ್ ಆಗುವಂತಹ ಗುರಿಯನ್ನು ಇಟ್ಟುಕೊಂಡು ನಾವು ಪರಮಾತ್ಮನ ಸಹಯೋಗಿ ಆತ್ಮಗಳು ಆಗಬೇಕು. ಆಗ ಮಾತ್ರ ನಾವು ಎಲ್ಲ ಹದ್ದಿನ ಕಾಮನೆಗಳಿಂದ ಸಂಪೂರ್ಣ ಮುಕ್ತ ಆಗಲು ಸಾಧ್ಯವಾಗುತ್ತದೆ. ಅಚ್ಚ, ಓಂ ಶಾಂತಿ.